Hi friends, welcome to my YouTube channel Hallikatte vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳ ಬೆಳಗ್ಗೆ ಎಂಟು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊರ್ಗಡೆದೆಲ್ಲ ಬಾಗಿಲೆಲ್ಲ ತೊಳೆದಿದ್ದೆಲ್ಲ ಆಯಿತು, ಅದನ್ನೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈಗ ಒಳಗಡೆದೆಲ್ಲ ನೆಲ ಒರೆಸ್ಬಿಟ್ಟು ಇವಾಗ ಪೂಜೆ ಮಾಡೋಣ ಅಂತ ಹೇಳಿ ನಾನು ನೆಲ ಒರೆಸ್ತಾ ಇದ್ದೀನಿ. ನನ್ನ ಮಗಳು ಐಂದ್ರತಂದು ದೊಡ್ಡವಳದು ಇವತ್ತು ಬರ್ತಡೇ ಇದೆ. ತುಂಬ ಜನ ಕಮೆಂಟ್ ಮಾಡಿದ್ರಿ. ಕಮೆಂಟ್ ಮಾಡಿದಂಥ ಎಲ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಕೋಲ್ಡ್ ಬೇರೆ ಆಗಿದೆ, ನೆಗಡಿ ಆಗಿರೋದ್ರಿಂದ ನನಗೆ ಫೋನ್ ಜಾಸ್ತಿ ನೋಡಿದ್ರೆ ಸ್ವಲ್ಪ ತಲೆನೋವು ಬರುತ್ತೆ. ಅದಕ್ಕೆ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ಆರ್ಟ್ ಸಿಂಬಲ್ ಕೊಟ್ಟು ನಾನು ಎಲ್ರಿಗೂ ಲೈಕ್ ಕೊಟ್ಟಿದ್ದೀನಿ. ಎಲ್ರಿಗೂ ತುಂಬ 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 thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಜನ ಡೈಲಿ ವೀಡಿಯೋಸ್ ಹಾಕ್ರಿ, ನಿಮ್ಮ ವೀಡಿಯೋಸ್ ನಾನು ನೋಡೋದಕ್ಕೆ ತುಂಬ ಇಷ್ಟಪಡ್ತೀವಿ, ಕಾಯ್ತಾ ಇರ್ತೀವಿ, ನೀವು ಲಾಗ್ ಹಾಕೋದೇ ಇಲ್ಲ ಅಂತೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ನನಗೂ ಹಾಕ್ಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ಹೊಸ ಮನೆಗೆ ಬಂದಾಗಿಂದ ತುಂಬಾ ಕೆಲಸಗಳು, ಅಲ್ಲಿಂದ ಬಂದಾಗಿಂದ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಎಷ್ಟು ಕೆಲಸಗಳು, ಹೆಂಗೆ ಮಾಡಬೇಕು ಅಂತ ಟ್ರೈ ಮಾಡಿದ್ರು ಆಗ್ತಾಯಿಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಾನು ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಎಲ್ಲ ನೆಲ ಎಲ್ಲ ಒರೆಸಿದ್ದಾಯಿತು. ಇವಾಗ ಪೂಜೆ ಮಾಡೋಣ ಅಂತ ಹೇಳಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೀನಿ, ಪೂಜೆ ಮಾಡಬೇಕು. ಹಾಗೆ ತುಂಬ ಜನ ಕಮೆಂಟ್ಗಳು ಮಾಡ್ತಾ ಇರ್ತೀರ, ನಿಮ್ಮ ಮನೆಗೆಲ್ಲ ಎಷ್ಟಾಯಿತು ಅಮೌಂಟು, ಎಲ್ಲ ಹೋಮ್ ಟೂರ್ ಮಾಡಿ ನಿಮ್ಮ ಮನೆದು ಮತ್ತೊಂದು ಸತಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ. ಮಾಡ್ತೀನಿ, ಇಷ್ಟರಲ್ಲೇ ಟೈಮ್ ಸಿಕ್ಕಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕ್ವಶನ್ ಆ್ಯಂಡ್ ಆನ್ಸರ್ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತೀನಿ. ನಿಮಗೆ ಯಾವ್ಯಾವ ಥರ ವಿಡಿಯೋದಲ್ಲಿ ಏನು ಮಾಹಿತಿ ಬೇಕು ಅಂತೇಳಿ ಕಮೆಂಟ್ ಮಾಡಿ. ತುಂಬ ಜನದ ಕಮೆಂಟ್ ಏನು ಅಂತಂದರೆ ಮನೆಗೆ ಎಷ್ಟಾಯಿತು ಅಮೌಂಟ್ ಅಂತೇಳಿ. ಖಂಡಿತ ಹೇಳ್ತೀನಿ, ಖಂಡಿತ ಒಂದು ವಿಡಿಯೋ ಮಾಡಿ ಇಷ್ಟರಲ್ಲೇ ಹೇಳ್ತೀನಿ. ನಿಮ್ಮನ್ನು ಎಷ್ಟಾದರೂ ಕಾಯಿಸೋದು ನನಗೂ ಇಷ್ಟ ಇಲ್ಲ. ವಿಡಿಯೋ ಮಾಡೋಕ್ಕಂತೇಳಿ ಎಷ್ಟು ಟ್ರೈ ಮಾಡಿದರೂ ಆಗ್ತಾಯಿಲ್ಲ. ಯಾಕಂದರೆ ನಮ್ದು ಹಳೆ ಮನೆಯಿಂದ ಪಾತ್ರೆಗಳೆಲ್ಲ ತಂದಿದ್ದು, ಎಲ್ಲ ಬಾಕ್ಸ್ಗಳು ಎಲ್ಲ ತಿಕ್ಕೊಂಡು ಎಲ್ಲನ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಯಾಕಂದರೆ ನಮ್ಮ ಹಳೆ ಮನೆಗೆ ನಾವು ಗ್ಯಾಸ್ ಇಟ್ಕೊಂಡಿರೋ ಹತ್ರ ಹೊಗೆ ಹೋಗೋಕ್ಕೆ ಕಿಟಕಿನೂ ಇರಲಿಲ್ಲ, ಏನು ಚಿಮ್ನಿನೂ ಇರಲಿಲ್ಲ. ತುಂಬ ಗಲೀಜಾಗ್ಬಿಟ್ಟಿದ್ವು. ಎಲ್ಲ ತೊಗೊಂಬಂದು ಎಲ್ಲನ ಅವನ್ನೆಲ್ಲ ತಿಕ್ಕೊಂಡು ಎಲ್ಲ ಜೋಡಿಸ್ಕೊಂಡು ಎಲ್ಲ ಶಿಫ್ಟಿಂಗ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ನಮಗೆ ಮಾಡ್ಕೊಂಡ್ಮೇಲೆ ಗೊತ್ತಾಗಿದ್ದು ಅದೇನು ಕಷ್ಟ ಅಂತ ಹೇಳಿ. ಗೃಹ ಪ್ರವೇಶ ಆದಮೇಲೆ ಒಂದು ವಾರ ಆಯಿತು, ಎಲ್ಲ ಶಿಫ್ಟಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಗೃಹ ಪ್ರವೇಶ ಆಗಿ ಇನ್ನೊಂದು ದಿನ ಫುಲ್ ಅಂತ ಫುಲ್ ಸುಸ್ತಾಗಿರುತ್ತೆ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ನಿದ್ದೆ ಕಟ್ಟಿರ್ತೀವಿ, ಅತ್ಲಾಗಿತ್ಲಾಗ ಓಡಾಡಿ ಮೈ ಕೈ ನೋವು, ಕೆಲಸ ಕಾರ್ಯ ಮಾಡಿದ್ದಾದಮೇಲೆ ತುಂಬಾ ಒಂಥರ ಸುಸ್ತಾದಂಗೆ ಆಗುತ್ತೆ. ಶಿಫ್ಟಿಂಗ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಲೇಟ್ ಆಯಿತು. ಅದಕ್ಕೆ ನನಗೆ ಎಲ್ಲ ವೀಡಿಯೋಸ್ ಮಾಡೋದಕ್ಕೆ ಆಗಲಿಲ್ಲ. ಇನ್ಮೇಲೆ ತುಂಬ ಟ್ರೈ ಮಾಡಿ ವೀಡಿಯೋಸ್ ಮಾಡ್ತೀನಿ. ಪೂಜೆ ಎಲ್ಲ ಮಾಡಿದ್ದಾಯಿತು, ಇನ್ನು ತಿಂಡಿ ರೆಡಿ ಮಾಡಬೇಕು. ಇವತ್ತು ಚಟ್ನಿ ದೋಸೆ, ನೀರು ದೋಸೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಪೂಜೆ ಮಾಡಿದ ತಕ್ಷಣ ಹೋಗಿ ತಿಂಡಿ ರೆಡಿ ಮಾಡಬೇಕು. ಸ್ಕೂಲ್ ಬೇರೆ ಇದೆ, ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕು ನನ್ನ ಮಗಳಿಗೆ.
ಫ್ರೆಂಡ್ಸ್, ಇವಾಗ ನಾವು ಜೋಗನಹಳ್ಳಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನನ್ನ ಮಗಳು ಐಂದ್ರತನ ಬರ್ತಡೇ ಇರೋದ್ರಿಂದ ಕೇಕ್ ತೊಗೊಂಬರಕ್ಕಂತೇಳಿ ಬೆಳಗ್ಗೆನೆ ಹೋಗಿ ಹೇಳಿ ಬಂದಿದ್ವಿ. ಸಿಂಪಲಾಗಿ ಮಾಡ್ತಾಯಿದ್ವಿ, ಏನು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀವಿ.
ಹೊಸ ಡ್ರೆಸ್ ಹಾಕೊಂಡು ಹೋಗಿದ್ಲು, ಬಂದು ಬಿಚ್ಚಾಕಿ ಹಳೆ ಡ್ರೆಸ್ ಹಾಕೊಂಡವಳೆ. ಆಮೇಲೆ ರೆಡಿ ಆಗ್ತಾಳೆ. ನಾವು ಕೇಕ್ ತಗೊಂಬಂದ್ಮೇಲೆ ರೆಡಿ ಆಗ್ತಾಳೆ. ಬಿಸ್ಲಾಗ ಸುತ್ತಾರ್ದು ಕರ್ರಗಾಗಿದ್ದಾಳೆ ನೋಡು, ಕರ್ರಗಾಗಿದ್ಲು. ಬನ್ನಿ.
ಇವತ್ತು ನನ್ನ ಮಗಳು ಬರ್ತಡೇ ಬೇರೆ, ಅದೊಂದು ಖುಷಿ. ಹಾಗೆ ನಾವು ಸ್ಕೂಟಿ ತೊಗೊಂಬಂದಿರೋದು ಇದೊಂದು ಖುಷಿ, ಡಬಲ್ ಖುಷಿ ಇವತ್ತು. ಇನ್ನು ಇದು ಸ್ವೀಟ್ ಎಲ್ಲ ಕೊಟ್ಟಿಲ್ಲ, ನಾವು ಸ್ಕೂಟಿ ತೊಗೊಂಬಂದಿರೋದ. ಅದಕ್ಕೇ ಇವತ್ತು ಬರ್ತಡೇದು ಮತ್ತು ಸ್ಕೂಟಿ ತೊಗೊಂಬಂದಿರೋದು ಎರಡೂ ಸೇರಿಸಿ ಇವತ್ತೇ ಕೊಟ್ಬಿಡೋಣ ಅಂತ ಹೇಳಿ ಅದಕ್ಕೆ ಹೊಸ ಸ್ಕೂಟಿಲಿನೇ ಹೋಗ್ತಾ ಇದ್ದೀವಿ. ಅದು ನಮ್ಮ ಟಿ ವಿ ಎಸ್ ಇತ್ತಲ್ಲ, ಅದು ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಅದು ಸೀಸ್ ಆಗಿಬಿಟ್ಟಿತ್ತು. ಅದು ರೆಡಿ ಮಾಡೋದಕ್ಕೇ ಒಂದು ಎಂಟರಿಂದ ಹತ್ತು ಸಾವಿರ ಕೇಳಿದ್ರು. ಮೊನ್ನೆಯಿಂದ ಒಂದು ಎರಡು ಮೂರು ಸಾವಿರ ದುಡ್ಡು ಇಕ್ಕಿ ಅದನ್ನು ರೆಡಿ ಮಾಡಿಸಿದ್ವಿ. ಅದು ಹಳೇದು, ಅವಾಗ ಅಲ್ಲೇ ಅಂಗಡಿ ಇಟ್ಟಿದ್ವಲ್ಲ ಅವಾಗ ತಗೊಂಡಿದ್ದು. ಹೊಸ ಗಾಡಿ ಇದೆ ಊರಿಗೆ ಹೋಗೋಕ್ಕೂ, ಪ್ಯಾಷನ್ ಎಕ್ಸ್ಟೇಟ್ ಅಂತ ಹೇಳಿ ದೊಡ್ಡ ಗಾಡಿ ಇದೆ. ಇದು ಏನಂದರೆ ಅಂಗಡಿ ಸಾಮಾನು ತರೋದಕ್ಕೆ ಬೇಕೇ ಬೇಕು, ಅದೆಲ್ಲ ರೇಷನ್ ಎಲ್ಲ ಇಟ್ಕೊಂಡು ಬರೋಕ್ಕೆ ಆಗಲ್ಲ. ಅದಕ್ಕೋಸ್ಕರನ ಇದನ್ನು ತಗೊಂಡ್ವಿ. ನಮಗೆ ಈಗ ಮೊಟ್ಟೆ ಟ್ರೇ ಎಲ್ಲ ತರಬೇಕು, ಮತ್ತು ಚೀಲಗಳೆಲ್ಲ ಏರ್ಕೊಂಬರ್ಬೇಕು. ಅಂಗಡಿ ಅಂದಮೇಲೆ ಎಲ್ಲ ರೇಷನ್ ತರಬೇಕಂದ್ರೆ ಪ್ರತಿಯೊಂದಕ್ಕೂ ಆಟ ಮಾಡ್ಕೊಂಡು ತರೋಕ್ಕಾಗಲ್ಲ. ಅದಕ್ಕಾಗಿನ ಹೊಸ ಸ್ಕೂಟಿ ತೊಗೊಂಡ್ವಿ. ನೋಡಿ ಬಂದ್ವಿ ಜೋಗನಹಳ್ಳಿಗೆ. ಬೇಕ್ರಿ ಹತ್ರ ಬೆಳಗ್ಗೆನೆ ಬಂದು ಹೇಳೋಗಿದ್ವಿ. ಯಾಕೆ ಒಂದೊಂದು ದಿವಸ ಇರುತ್ತೆ, ಒಂದೊಂದು ದಿವಸ ಇರಲ್ಲ. ಅದಕ್ಕೆ ಬೆಳಗ್ಗೆನೆ ಬಂದು ಒಂದೇ ಕೆ ಜಿ ತೊಗೊಂಡಿರೋದೇನು ಜಾಸ್ತಿ ತಗೊಂಡಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಇರು, ನನ್ನ ತಂಗಿರು ಯಾರೂ ಬರೋದಿಲ್ಲ, ಎಲ್ಲ ಗೃಹ ಪ್ರವೇಶಕ್ಕೆ ಬಂದಿದ್ರಲ್ಲ, ಸ್ಕೂಲ್ ಬೇರೆ ಸ್ಟಾರ್ಟ್ ಆಯಿತು, ಅದಕ್ಕೆ ಯಾರೂ ಬರೋಲ್ಲ ಅಂತೇಳಿ ನಾವೇ ಸಿಂಪಲಾಗಿ ಮಾಡೋಣ ಅಂತೇಳಿ ಒಂದು ಕೆ ಜಿ ತಗೊಂಡು ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಏನು ನಾನ್ ವೆಜ್ ಏನು ಮಾಡೋಂಗಿಲ್ಲ, ಇನ್ನೂ ನಲ್ವತ್ತೆಂಟು ದಿವ್ಸದ ತನಕ ನಮ್ಮ ಮನೇಲಿ ಏನೂ ತಿನ್ನಂಗಿಲ್ವಲ್ಲ, ಅದಕ್ಕೇ ಸ್ವಲ್ಪ ಪಾಯಸ ಮಾಡಿ ಚಿತ್ರಾನ್ನ ಪಕೋಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ತಗೊಂಡು ಬಂದ್ವಿ. ನಮ್ಮ ಮನೆಯವರು ಹೊಸ ಸ್ಕೂಟಿ ಎಲ್ಲ ಅವ್ರಿಗೇನೋ ಒಂಥರ ಖುಷಿ, ಅದಕ್ಕೆ ಹಾಗೆ ಒಂದು ವಿಡಿಯೋ ಮಾಡು, ಹಿಂಗೆ ಇಲ್ಲೇ ಹೊಡೆದಾಡ್ತೀನಿ ಅಂತ ಹೇಳಿ ಹೊಡಿತಾ ಇದ್ದಾರೆ. ಎರಡೂ ಆಗುತ್ತೆ ಇವತ್ತು, ನಮ್ಮ ಸ್ಕೂಟಿದೂ ಸ್ವೀಟ್ ಕೊಟ್ಟಂಗೆ ಆಗುತ್ತೆ, ನನ್ನ ಮಗಳು ಬರ್ತಡೇನೂ ಆದಂಗೆ ಆಗುತ್ತೆ. ಇನ್ನು ಅವಳಿಗೆ ರೆಡಿ ಮಾಡಬೇಕು. ಇನ್ನು ಬೇರೆ ಬೇರೆ ಕಲರೆಲ್ಲ ಇದ್ದವು ಸ್ಕೂಟಿಗಳು, ಆದರೆ ನಮ್ಗೆ ಈ ಕಲರು ಇಷ್ಟ ಆಯಿತು. ಹಾಗೆ ನಮಗೆ ಅದು ಶಾಸ್ತ್ರದ ಪ್ರಕಾರ ಆಗಿ ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ನಮಗೆ ಈ ಕಲರ್ ಚೆನ್ನಾಗಿ ಆಗಿ ಬಂದಿದ್ದಾವೆ. ರೆಡ್ಡು ಮತ್ತು ಮೆರೂನು ಈ ಥರ ಕಲರ್ಗಳು ಚೆನ್ನಾಗಿ ಆಗಿ ಬಂದಿದ್ದಾವೆ. ನಮ್ಮ ದೊಡ್ಡ ಗಾಡಿನೂ ಅದು ರೆಡ್ಡೇ ಇದೆ, ಹಾಗೆ ನಮ್ಮದು ಟಿ ವಿ ಎಸ್ ಇದೆಯಲ್ಲ ಅದು ರೆಡ್ ಕಲರೇ ಇದೆ. ಅದಕ್ಕೋಸ್ಕರ ನಮಗೆ ಚೆನ್ನಾಗಿ ಆಗಿ ಬರ್ತವೆ ಅಂತ ಹೇಳಿ ನಾವು ಅದನ್ನೇ ತೊಗೊಂಡಿದ್ದೀವಿ. ನಮ್ಮ ರಾಶಿಗೆ ಚೆನ್ನಾಗಿ ಆಗಿ ಬರುತ್ತೆ ಅಂತ ಹೇಳಿ ಹೇಳ್ತಾರಲ್ಲ, ಅದಕ್ಕೇ ನಾವು ಈ ಕಲರೇ ತಗೊಂಡ್ವಿ. ವೈಟು ಮತ್ತು ಬ್ಲ್ಯಾಕು ಮತ್ತು ಗ್ರೇ ಕಲರು ಆ ಥರ ಎಲ್ಲನ ಇದ್ದವು, ಬ್ಲೂ ಕಲರು, ಬೇರೆ ಬೇರೆ ಕಲರ್ಗಳೆಲ್ಲ ಇದ್ದವು. ನನಗೂ ಇದು ತುಂಬ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು, ಅದಕ್ಕೆ ಇದೇ ಕಲರ್ ತಗೊಂಡ್ವಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನನಗೂ ತುಂಬಾ ಆಸೆ ಇತ್ತು ಸ್ಕೂಟಿ ತೊಗೋಬೇಕು ಅಂತ. ಹೆಂಗೋ ಹೊಸ ಮನೆಗೆ ಬಂದಮೇಲೆ ಆ ಆಸೆನೂ ಈಡೇರ್ಬಿಡ್ತು. ಹೊಸ ಮನೆಗೆ ಹೊಸ ಸ್ಕೂಟಿ ತೊಗೊಂಡ್ವಿ. ನೋಡಿ ಅಲ್ಲೇ ಸಂಜೆ ಏಳು ಗಂಟೆ ಏಳುವರೆ ಆಯಿತು. ನನ್ನ ಮಗಳಿಗೆ ರೆಡಿ ಮಾಡಿದ್ವಿ. ರೆಡಿ ಮಾಡಿಬಿಟ್ಟು ಹೊಸ ಬಟ್ಟೆ ಬೆಳಗ್ಗೆ ಸ್ಕೂಲಿಗೆ ಇಕ್ಕೊಂಡು ಹೋಗಿದ್ಲು, ಅಲ್ಲೆಲ್ಲ ಮಣ್ಣಾಗೆಲ್ಲ ಆಟಾಡಿ ಅಲ್ಲೇ ಎಲ್ಲ ಗಲೀಜು ಮಾಡ್ಕೊಂಬಂದಿದ್ಲು. ಅದಕ್ಕೇ
ಬೇರೆ ಇದ್ವು, ಅವನ್ನೇ ಇಕ್ಕಿದ್ದೀವಿ ಹಬ್ದಾಗೆ. ಯುಗಾದಿ ಹಬ್ದಾಗೂ ಯಾವಾಗಲೂ ತೊಗೊಂಬಂದಿರೋ ಇವು ಡ್ರೆಸ್ಗಳು ಇಕ್ಕೊಂಡಿಲ್ಲ, ಅದಕ್ಕೆ ಇವನ್ನೇ ಇಕ್ಕಿದೆ. ಬೆಳಗ್ಗೆ ಇಕ್ಕೊಂಡು ಹೋಗಿರೋದು ಗೃಹ ಪ್ರವೇಶಕ್ಕೆ ತೊಗೊಂಬಂದಿದ್ವಲ್ಲ, ಅದನ್ನೇ ಇಕ್ಕಿ ಕಳಿಸಿದ್ವಿ. ಬಟ್ಟೆನೂ ತೊಗೊಂಬಂದಿರಲಿಲ್ಲ, ಯಾಕಂದರೆ ಗೃಹ ಪ್ರವೇಶದಲ್ಲೆಲ್ಲ ತೊಗೊಂಬಂದ್ವಲ್ಲ, ಅದಕ್ಕೆ ಬಟ್ಟೆನೂ ತೊಗೊಂಬಂದಿರಲಿಲ್ಲ ಅವಳಿಗೆ.
ಮಕ್ಕಳ ಕೈ ಹಿಡ್ಕಂಗೆ.
ವಿಶ್ ಮಾಡ್ರಿ ಎಲ್ಲ. ಹ್ಯಾಪಿ.
ಅದೇನ್ ಮಾಡೋದು ಬಾರಮ್ಮ.
ಹ್ಮ್.
ಹ್ಮ್ ಕಟ್ ಮಾಡು.
Happy birthday to you.
Happy birthday to you. ಹಾ, ಬಿಡು.
ಸಾಕು.
ತಿನ್ಸು.
ಒಂದು ಐದು ವರ್ಷ ಗ್ರ್ಯಾಂಡಾಗೆ ಮಾಡಿದ್ವಿ. ಬಿರಿಯಾನಿ ಎಲ್ಲ ಮಾಡಿಸಿ ಒಂದು ಮೂರು ನಾಲ್ಕು ಕೆ ಜಿ ಕೇಕ್ ತೊಗೊಂಬಂದು ಗ್ರ್ಯಾಂಡಾಗೆ ಮಾಡಿದ್ವಿ. ಇವಾಗ ಗ್ರ್ಯಾಂಡಾಗಿ ಮಾಡೋಕ್ಕೆ ಆಗಲಿಲ್ಲ, ಅದಕ್ಕೆ ನಾವು ಮುಂದಿನ ವರ್ಷ ಬೇಕಾದರೆ ಗ್ರ್ಯಾಂಡಾಗಿ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಸಿಂಪಲಾಗೆ ಅವಳು ಬರ್ತಡೇನ ಮಾಡಿದ್ವಿ. ಅಲ್ಲೇ ಅಕ್ಕಪಕ್ಕದಗಳವ್ರನ್ನ ಅಲ್ಲೇ ಮಕ್ಕಳನ್ನೆಲ್ಲ ಕರೆದ್ಬಿಟ್ಟು ಸಿಂಪಲಾಗಿ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you.